ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಸಿರಿಯನ್ನು ತನ್ನ ಜೊತೆ ಕಳಿಸದಿದ್ದಾಗ ಅವನ ವಿರೋಧದ ನಡುವೆಯೂ ಅವನನ್ನು ತಳ್ಳಿಕೊಂಡು ರೂಮಿನಿಂದ ಹೊರಗೆ ಹೊರಟರು ವಸುಂಧರಾ. ವಸುಂಧರಾ ಅವರ ನಡೆಯನ್ನು ನೋಡಿ ಆದವ್ಗೆ ಗಾಬರಿಯಾಯಿತು. ಮಮ್ಮಿ, ಇದೇನು ಮಾಡ್ತಾ ಇದ್ದೀರಾ ನೀವು? ಅತ್ತಿಗೆ ಬ್ರೋ ಜೊತೆ ಇರೋದೇ ಸರಿ, ಬಿಡಿ ಅವರನ್ನ ಎಂದು ಅವರ ಹಿಂದೆಯೇ ಬರುತ್ತಾ ಹೇಳಿದನು ಆದಿ. ಆದರೆ ಅವನ ಮಾತಿಗೂ ಕೂಡ ಕೇರ್ ಮಾಡದೆ ಮುಂದೆ ಹೋಗುತ್ತಲೇ ಇದ್ದರು. ಮನೆಯ ಬಾಗಿಲಿನವರೆಗೂ ಬಂದ ವಸುಂಧರಾ ಅವರಿಗೆ ಹೊಸ್ತಿಲು ದಾಟಿ ಮುಂದೆ ಹೋಗದ ಹಾಗೆ ಸಾಮ್ರಾಟ್ನ ಬಾಡಿಗಾರ್ಡ್ಸ್ ತಡೆದಿದ್ದರು. ಸಾರಿ ಮೇಡಮ್, ಸರ್ ಪರ್ಮಿಷನ್ ಇಲ್ಲದೆ ಸಿರಿ ಮೇಡಮ್ನ ಹೊರಗೆಲ್ಲೂ ಕಳಿಸಬಾರದು ಅಂತ ಆರ್ಡರ್ ಆಗಿದೆ ಎಂದ ಬಾಡಿಗಾರ್ಡ್ಸ್ಗಳಲ್ಲಿ ಒಬ್ಬ ಹೇಳಿದ. ಅವನು ನಿಮಗೆ ಬಾಸ್ ಆದರೆ ನಾನು ಅವನ ಅಮ್ಮ ಅನ್ನೋದು ಮರ್ತೋಯ್ತಾ ನಿಮಗೆ? ಸುಮ್ಮನೆ ನನ್ನ ತಡಿಬೇಡಿ, ಸರ್ಕೊಳ್ಳಿ ಸೈಡ್ಗೆ ಎಂದರು. ನೀವು ಏನೇ ಹೇಳಿದರೂ ಸಾಮ್ರಾಟ್ ಸರ್ ಹೇಳುವವರೆಗೂ ನಾವು ಬಿಡಲ್ಲ ಮೇಡಮ್ ಎಂದು ಪಟ್ಟು ಬಿಡದ ಹಾಗೆ ಅವರು ಹೇಳಿದರು. ಮಮ್ಮಿ, ಏನಾಗಿದೆ ನಿಮಗೆ? ಯಾಕೆ ಹೀಗೆ ಆಡ್ತಾ ಇದ್ದೀರಾ? ನೋಡಿ, ಎಲ್ಲ ಒಂದು ಹಂತಕ್ಕೆ ಬಂದು ಸರಿ ಹೋಗ್ತಾ ಇರಬೇಕಾದ್ರೆ ನೀವು ಹೀಗೆ ಬಂದು ಹಾಳು ಮಾಡಬೇಡಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಅತ್ತಿಗೆ ಅಲ್ಲಿ ಇರೋದಕ್ಕಿಂತ ಇಲ್ಲಿ ಇರೋದೇ ಒಳ್ಳೆಯದು ಎಂದನು. ಆಗಲೂ ಅವರು ಒಪ್ಪದೇ ಹೋದಾಗ ಮೊದಲು ನೀವು ಬನ್ನಿ ನನ್ನ ಜೊತೆ ಎಂದು ಅವರಿಂದ ಸಿರಿಯ ಕೈ ಬಿಡಿಸಿ ತನ್ನಮ್ಮನ ಕೈ ಹಿಡಿದುಕೊಂಡು ಹೊರಗೆ ಹೊರಟನು ಆದಿ. ಏ ಆದಿ, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀಯಾ ನನ್ನ? ನೋಡು, ಈ ವಿಷಯದಲ್ಲಿ ನೀನು ಮಧ್ಯೆ ಬರಬೇಡ. ನಾನು ಸಿರಿನ ಮತ್ತೆ ಅವನಿಗೆ ಒಪ್ಪಿಸೋಕೆ ರೆಡಿಯಿಲ್ಲ, ಸುಮ್ಮನೆ ಬಿಡು ನನ್ನ ಎಂದು ಮಗನಿಗೆ ಬೈಯೋದಕ್ಕೆ ಶುರು ಮಾಡಿದರು. ಇಷ್ಟು ದಿನ ಅತ್ತಿಗೆನ ನೋಡದೆ ಚಡಪಡಿಸುತ್ತಿದ್ರಿ ಅನ್ನೋ ಕಾರಣಕ್ಕೆ ನಿಮ್ಮನ್ನ ಇಲ್ಲಿಗೆ ಕರ್ಕೊಂಡು ಬಂದಿದ್ದು ನಾನು. ಇಲ್ಲ ಅಂದಿದ್ರೆ ನಿಮಗೆ ಅತ್ತಿಗೆ ಸಿಕ್ಕಿರೋ ವಿಷಯನ ಹೇಳ್ತಾನೆ ಇರಲಿಲ್ಲ ನಾನು ಎಂದ ಆದಿಯ ಮಾತಿಗೆ ಕೆಂಗಣ್ಣು ಬಿಟ್ಟಿದ್ದರು. ಅಷ್ಟಕ್ಕೂ ಅತ್ತಿಗೆ ನನಗೆ ಯಾವ ಸ್ಥಿತಿಯಲ್ಲಿ ಸಿಕ್ಕಿದ್ದರು ಅನ್ನೋದು ನಿಮಗೆ ಗೊತ್ತಾ ಎಂದವನು ಸಾಮ್ರಾಟ್ಗೆ ಹೇಳಿದ ಹಾಗೆ ಎಲ್ಲ ವಿಷಯವನ್ನು ವಸುಂಧರಾ ಅವರಿಗೆ ಹೇಳಿದನು.
ಏನೋ ಹೇಳ್ತೀಯಾ, ಏನೋ ಹೇಳ್ತಾ ಇದ್ದೀಯಾ? ಅವನ ಮಾತು ನಂಬಲಾರದೆ ಆತಂಕದಲ್ಲಿಯೇ ಕೇಳಿದರು. ಹೌದು ಮಮ್ಮಿ, ನಾನು ಹೇಳ್ತಾ ಇರೋದೇ ನಿಜ. ಅತ್ತಿಗೆ ಸೂಸೈಡ್ ಮಾಡ್ಕೊಳ್ಳೋಕೆ ಹೋಗಿದ್ದು ನಿಜ. ಆದರೆ ಅದು ಅಣ್ಣನ ಕಾರಣಕ್ಕಂತೂ ಅಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಇದರ ಜೊತೆಗೆ ಯಾರ ಕಣ್ಣಿಗೂ ಕಾಣದ ಹಾಗೆ ನಿಮ್ಮ ನಮ್ಮನ್ನೆಲ್ಲರನ್ನೂ ಬಿಟ್ಟು ದೂರ ಹೋಗಬೇಕು ಅಂತ ನಿರ್ಧಾರ ಕೂಡ ಮಾಡಿದ್ದರು. ನೀವು ಹೇಳಿದ ಹಾಗೆ ಅತ್ತಿಗೆಗೆ ಅಣ್ಣನ ಮೇಲೆ ಕೋಪ ಇದೆ ಅನ್ನೋದೇ ಆದರೆ ಅವನೊಬ್ಬನನ್ನು ಬಿಟ್ಟು ಹೋಗಬೇಕಿತ್ತು. ಆದರೆ ಅವರಿಗೆ ನಾವೆಲ್ಲ ಏನು ಮಾಡಿದ್ದು? ಅವನನ್ನು ಬಿಟ್ಟು ನಮ್ಮ ಜೊತೆ ಆದರೂ ಬರುತ್ತಿದ್ದರು ಅಲ್ವಾ? ನೋಡಿ ಮಮ್ಮಿ, ಇಲ್ಲಿ ನಾವು ಅಂದುಕೊಂಡ ಹಾಗೆ ಏನೂ ಇಲ್ಲ. ಅತ್ತಿಗೆ ಮನಸ್ಸಲ್ಲಿ ಬೇರೆ ಏನೋ ಇದೆ. ಅವರ ಮನಸ್ಸಿನಲ್ಲಿ ಯಾರ ಹತ್ತಿರ ಕೂಡ ಹೇಳಿಕೊಳ್ಳೋಕೆ ಆಗದೇ ಇರೋ ಅಂತ ಏನೋ ನೋವಿದೆ. ನನಗನ್ನಿಸೋ ಪ್ರಕಾರ ಅತ್ತಿಗೆ ಈಗ ಬ್ರೋ ಜೊತೆ ಇದ್ದರೇನೆ ಒಳ್ಳೆಯದು. ಅವರ ಈಗಿನ ಮನಸ್ಥಿತಿಗೆ ಕಾರಣ ಏನು ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ಅವನೇ ಸರಿ ಎಂದವನು ಮತ್ತೆ ಮಾತು ಮುಂದುವರಿಸಿ, ಅಷ್ಟಕ್ಕೂ ಇನ್ನೊಂದು ವಿಷಯ ಏನು ಗೊತ್ತಾ ಮಮ್ಮಿ, ಬ್ರೋ ಮತ್ತು ಅತ್ತಿಗೆ ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಲು ಮುಖ್ಯ ಕಾರಣನೇ ನೀವು ಎಂದ ಆದವ್ ಮಾತಿಗೆ ಗೊಂದಲದಲ್ಲಿ ಅವನ ಮುಖ ನೋಡಿದರು ವಸುಂಧರ. ನಾನು ಹೇಗೆ ಕಾರಣ ಆಗ್ತೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಮಮ್ಮಿ? ಒಂದು ವರ್ಷದ ಹಿಂದೆ ಬ್ರೋಗೆ ಮದುವೆ ಬಗ್ಗೆ ಇಂಟ್ರೆಸ್ಟ್ ಇಲ್ಲದೇ ಇದ್ದಾಗ ಮದುವೆ ಆಗೋಕೆ ಒತ್ತಾಯ ಮಾಡಿದ್ದು ಯಾರು? ಮದುವೆ ಆಗಲಿಲ್ಲ ಎಂದರೆ ಊಟ ತಿಂಡಿ ಬಿಟ್ಟು ಸಾಯ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿದವರು ಯಾರು? ನಿಮ್ಮ ಒತ್ತಾಯಕ್ಕೆ ಅತ್ತಿಗೆಯ ಮುಖ ಕೂಡ ನೋಡದೆ ಅವರನ್ನು ಮದುವೆಯಾದ. ಇತ್ತ ಕಡೆ ಇಷ್ಟ ಇಲ್ಲದ ಮದುವೆ ಆಗಿ ಅತ್ತಿಗೆ ಜೊತೆ ನೆಮ್ಮದಿಯಾಗಿ ಜೀವನ ಮಾಡೋಕ್ಕೂ ಆಗದೆ ಅದನ್ನು ನಿಮಗೆ ಹೇಳೋಕ್ಕೂ ಆಗದ ಪರಿಸ್ಥಿತಿಯಲ್ಲಿ ಬ್ರೋ ಆ ನಿರ್ಧಾರಕ್ಕೆ ಬಂದಿದ್ದು. ಆದರೆ ಈಗ ಅವನ ತಪ್ಪು ಅವನಿಗೆ ಅರ್ಥ ಆಗಿ ಅತ್ತಿಗೆನ ಮನಸ್ಫೂರ್ತಿಯಾಗಿ ಒಪ್ಪಿಕೊಂಡಾಗ ಬಂದು ಅವರಿಬ್ಬರನ್ನು ದೂರ ಮಾಡೋಕೆ ನೋಡ್ತಾ ಇದ್ದೀರಲ್ಲ, ಇದು ನಿಮಗೆ ನ್ಯಾಯ ಅನಿಸುತ್ತಾ ಮಮ್ಮಿ? ಈ ಎರಡು ತಿಂಗಳು ಅತ್ತಿಗೆ ಇಲ್ಲದೆ ಅವನು ಪಟ್ಟ ಪಾಡು ನೋಡಿದ ಮೇಲೂ ನಿಮಗೆ ಅವನ ಪ್ರೀತಿಯ ಬಗ್ಗೆ ಅರ್ಥ ಆಗಲಿಲ್ವಾ ಎಂದು ಕೇಳಿದಾಗ ಮೌನದ ಮೊರೆ ಹೋಗಿದ್ದರು ವಸುಂಧರ. ಆಗ ಮತ್ತೆ ಅವನೇ ಮಾತು ಮುಂದುವರಿಸಿದವನು, ನೋಡಿ ಮಮ್ಮಿ, ಬ್ರೋ ಸ್ವಲ್ಪ ಮುಂಗೋಪಿನೇ ಆಗಿರಬಹುದು, ಆದರೆ ಭಾವನೆಗಳೇ ಇಲ್ಲದ ಮೃಗ ಅಲ್ಲ ಅನ್ನೋದು ನಿಮಗೂ ಗೊತ್ತು. ನಾನು ಹೇಳೋದು ಹೇಳಿದ್ದೀನಿ, ಇನ್ನು ಮಿಕ್ಕ ನಿರ್ಧಾರ ನಿಮಗೆ ಬಿಟ್ಟಿದ್ದು. ನಾನು ಕಾರ್ ಹತ್ತಿರ ವೇಟ್ ಮಾಡ್ತಾ ಇರ್ತೀನಿ. ನಾನು ಇಷ್ಟು ಹೇಳಿದ ಮೇಲೂ ನಿಮ್ಮ ನಿರ್ಧಾರದಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ ಅಂದರೆ ನಿಮ್ಮ ಜೊತೆ ಅನ್ನು ಅತ್ತಿಗೆಯನ್ನು ಕರೆದುಕೊಂಡು ಬನ್ನಿ, ಈಗ ನಿಮ್ಮನ್ನು ಯಾರೂ ತಡೆಯಲ್ಲ ಎಂದು ಹೇಳಿ ತನ್ನ ಕಾರ್ ಕಡೆ ನಡೆದನು ಆದವ್. ಎಲ್ಲರ ಜೊತೆಯಲ್ಲೂ ತಮಾಷೆ ಮಾಡಿಕೊಂಡು ತರಲೆ ತುಂಟಾಟ ಮಾಡಿಕೊಂಡು ಯಾವಾಗಲೂ ತನ್ನ ಜೊತೆ ಬೈಸಿಕೊಳ್ಳುತ್ತಿದ್ದ ಆದವ್ ಇವನೇನಾ ಎನ್ನುವ ಹಾಗೆ ಅವನು ಹೋದ ದಿಕ್ಕಿನಲ್ಲೇ ನೋಡುತ್ತಿದ್ದರು ವಸುಂಧರಾ. ಸರಿಸುಮಾರು ಹದಿನೈದು ನಿಮಿಷದ ನಂತರ ಆದವ್ ಕಾರ್ನ ಬಳಿಗೆ ಒಬ್ಬರೇ ಬಂದಿದ್ದನ್ನು ನೋಡಿ ಆದಿಯ ಮುಖದ ಮೇಲೆ ನಗು ಮೂಡಿತ್ತು. ಕೊನೆಗೂ ಅವರು ತಮ್ಮ ನಿರ್ಧಾರವನ್ನು ಬದಲಾಯಿಸಿದ್ದನ್ನು ನೋಡಿ. ಮಾಮ್ ಹತ್ತಿರ ನನ್ನ ಜೊತೆ ಇರೋಕೆ ಇಷ್ಟ ಇಲ್ಲ ಅಂದ ತಕ್ಷಣ ನೀನು ಇಲ್ಲಿಂದ ಹೋಗಬಹುದು ಅಂದ್ಕೊಂಡಾ ಎಂದು ಹುಬ್ಬು ಹಾರಿಸಿ ಕೇಳಿದ ಸಾಮ್ರಾಟ್ ಮಾತಿಗೆ ಕೋಪದಲ್ಲಿಯೇ ಮುಖ ತಿರುಗಿಸಿದಳು ಸಿರಿ. ನೋಡು, ನೀನು ಏನೇ ಮಾಡಿದರೂ ನನ್ನಿಂದ ದೂರ ಹೋಗೋಕೆ ಆಗಲ್ಲ ಎಂದವನ ಮಾತಿಗೆ, ಬಲವಂತದಿಂದ ಪ್ರೀತಿ ಹುಟ್ಟಲ್ಲ ಅಂತ ನಿಮಗೆ ಎಷ್ಟು ಸಾರಿ ಹೇಳಬೇಕು ನಾನು? ನೀವು ನನ್ನ ಇಲ್ಲಿ ಜೀವನ ಪೂರ್ತಿ ಕೈದಿಯ ಹಾಗೆ ಕೂಡಿ ಹಾಕೋ ಶಿಕ್ಷೆ ಕೊಟ್ಟರೂ ಅಷ್ಟೆ, ನಾನು ಮಾತ್ರ ನಿಮಗೆ ಸಿಗಲ್ಲ. ನನಗೆ ನಿಮ್ಮ ಹೆಂಡತಿಯ ಹಾಗೆ ಇರೋಕೆ ಇಷ್ಟ ಇಲ್ಲ ಎಂದು ಕಿರಿಚಿದವಳ ಹಾಗೆ ಹೇಳಿದಳು. ಅವಳ ಮಾತಿಗೆ ನಕ್ಕ ಸಾಮ್ರಾಟ್, ಇಷ್ಟಪಟ್ಟು ಪ್ರೀತಿ ಮಾಡೋದು, ಬಲವಂತವಾಗಿ ಪ್ರೀತಿ ಮಾಡೋದು ಅಥವಾ ಇನ್ನೊಂದು ಮತ್ತೊಂದು ಅವೆಲ್ಲ ನನಗೆ ಗೊತ್ತಿಲ್ಲ. ನನಗೆ ನೀನು ಯಾವಾಗಲೂ ಹೀಗೆ ಬೈಕೊಂಡಾದರೂ ಸರಿ, ಕೋಪ ಮಾಡಿಕೊಂಡಾದರೂ ಸರಿ, ನನ್ನ ಜೊತೆ ಇರಬೇಕು ಅಷ್ಟೆ. ನಿನಗೆ ನನ್ನ ಹೆಂಡತಿಯಾಗಿ ಇರೋದಕ್ಕೆ ಇಷ್ಟ ಇಲ್ಲ ಅಂದರೂ ಪರವಾಗಿಲ್ಲ, ನನ್ನ ಗರ್ಲ್ ಫ್ರೆಂಡ್ ಆಗಿ ಇರು ಸಾಕು. ಗರ್ಲ್ ಫ್ರೆಂಡ್ ಆದರೂ ಸಹ ನನಗೇನು ಸಮಸ್ಯೆ ಇಲ್ಲ ಎಂದು ಮೀಸೆ ಮರೆಯಲ್ಲಿ ನಗುತ್ತಾ ಅವಳನ್ನು ರೇಗಿಸುವ ಹಾಗೆ ಹೇಳಿ ಕಣ್ಣು ಹೊಡೆದಿದ್ದ ಸಾಮ್ರಾಟ್. ಅವನ ಮಾತು ಕೇಳಿದ ಸಿರಿಗೆ ಮೈ ಪರಚಿಕೊಳ್ಳುವ ಹಾಗೆ ಆಗುತ್ತಿತ್ತು. ಸರಿ, ನನಗೆ ಸ್ವಲ್ಪ ಹೊರಗೆ ಕೆಲಸ ಇದೆ, ನಾನು ಹೋಗಿ ಬರುವವರೆಗೂ ಆರಾಮಾಗಿ ರೆಸ್ಟ್ ಮಾಡು ಆಯಿತಾ? ಆದಷ್ಟು ಬೇಗ ಬಂದು ನಿನಗೆ ಕಂಪನಿ ಕೊಡ್ತೀನಿ ಎಂದು ಹೇಳಿ ಹೋಗಿ ಹೋಗಿದ್ದ ಸಾಮ್ರಾಟ್. ಅವನು ಹೋದ ಮೇಲೆ ಹಾಸಿಗೆಯ ಮೇಲೆ ಕುಸಿದು ಕುಳಿತವಳ ದುಃಖದ ಕಟ್ಟೆ ಒಡೆದಿತ್ತು. ಯಾಕೆ ಸಾಮ್ರಾಟ್ ಹೀಗೆ ನೀವು ಹೀಗೆ ಆಡುತ್ತಿದ್ದೀರಾ? ನಾನು ನಿಮ್ಮಿಂದ ಎಷ್ಟೇ ದೂರ ಹೋಗಬೇಕು ಅಂತ ಪ್ರಯತ್ನ ಪಡ್ತಾ ಇದ್ರು ನೀವು ಯಾಕೆ ನನ್ನ ಬಿಡ್ತಾ ಇಲ್ಲ? ಬೇಡ ಸಾಮ್ರಾಟ್, ನಿಮಗೆ ನಾನು ತಕ್ಕನಾದವಳು ಅಲ್ಲ. ನೀವು ನನ್ನ ಮೇಲೆ ತೋರಿಸೋ ಪ್ರೀತಿ ನೋಡಿದರೆ ನನ್ನ ನಿರ್ಧಾರ ಎಲ್ಲಿ ಬದಲಾಗಿ ಬಿಡುತ್ತೋ ಅಂತ ನನಗೆ ಭಯ ಆಗ್ತಾ ಇದೆ ಎಂದು ತನ್ನ ಮಂಡಿಯಲ್ಲಿ ಮುಖ ಮುಚ್ಚಿಕೊಂಡು ತನ್ನ ಅಳುವನ್ನು ಮತ್ತಷ್ಟು ಜಾಸ್ತಿ ಮಾಡಿದಳು. ಇತ್ತ ಕಡೆ ಸಾಮ್ರಾಟ್ ವೈಶಾಲಿ ಹತ್ತಿರ ಬಂದು, ಯಾವುದೇ ಕಾರಣಕ್ಕೂ ಅವಳನ್ನು ಒಂಟಿಯಾಗಿರೋದಕ್ಕೆ ಬಿಡಬೇಡ, ಯಾವಾಗಲೂ ಅವಳ ಜೊತೆಯಲ್ಲಿಯೇ ಇರು. ಅವಳು ಒಂಟಿಯಾಗಿ ಇರಬೇಕು ಅಂದರೂ ಕೂಡ ನೀನು ಅವಳ ರೂಮ್ ಬಿಟ್ಟು ಅಲ್ಲಾಡುವ ಹಾಗೆ ಇಲ್ಲ ಎಂದು ಸ್ಟ್ರಿಕ್ಟ್ ಆಗಿ ಆರ್ಡರ್ ಮಾಡಿದನು. ಅವನಿಗೆ ತಾನು ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ಅವಳೇನಾದರೂ ತನ್ನ ಜೀವಕ್ಕೆ ಅಪಾಯ ಮಾಡಿಕೊಂಡು ಬಿಟ್ಟರೆ ಎನ್ನುವ ಆತಂಕ, ಭಯ, ಕಾಳಜಿಯಲ್ಲಿ ಅವಳ ಕಾವಲಿಗೆ ವೈಶಾಲಿಯನ್ನು ನೇಮಿಸುತ್ತಿದ್ದನು ಸಾಮ್ರಾಟ್.